ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇದೀಗ ಬಂದ ಒಂದು ಶಾಕಿಂಗ್ ನ್ಯೂಸ್ ಅಂದರೆ IPL tourney cancel ಮಾಡಿದ್ದಾರೆ. ಅಂದರೆ 2025ರ IPL ಮ್ಯಾಚ್ಗಳನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಯಾಕಂದರೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಭಾರತ ಮತ್ತು Pakistan ನಡುವೆ ಯುದ್ಧದ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ಭಾರತ ಮತ್ತು Pakistan ಕೌಂಟರ್ ಆಗಿ ಉತ್ತರವನ್ನು ಯುದ್ಧ ಭೂಮಿಯಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರದ ಸೂಚನೆಯ ಮೇರೆಗೆ BCCI official ಆಗಿ IPL ಟೂರ್ನಿಯನ್ನು ತಾತ್ಕಾಲಿಕವಾಗಿ ರದ್ದು ಮಾಡಿದೆ. ಕೇವಲ 16 ಪಂದ್ಯಗಳು ಬಾಕಿ ಇತ್ತು ಮತ್ತು ಇನ್ನೊಂದು 12 ದಿವಸ ಇದ್ದಿದ್ರೆ ಈ IPL tourney ಮುಗಿತಾಯಿತು. ಆದರೂ ಕೂಡ ಪರಿಸ್ಥಿತಿಗೆ, ಸಂದರ್ಭಕ್ಕೆ ಅನುಗುಣವಾಗಿ ಕೆಲವೊಮ್ಮೆ ದೇಶದ ಜನತೆ ನಡೆದುಕೊಳ್ಳೇಬೇಕು. ಹಾಗಾಗಿ ಈ IPL tourney ಕೂಡ ಮುಂದಕ್ಕೆ ಹೋಗಿದೆ. ಈ ಸತಿ ವಿಶೇಷತೆ IPL tourney ಅಂದರೆ RCB ಉತ್ತಮ ಬ್ಯಾಟಿಂಗನ್ನು ಪಡ್ಕೊಂಡು ಮೊದಲನೇ ಸ್ಥಾನದ ನಂಬರ್ನಲ್ಲಿ ಮೊದಲನೇ ರ್ಯಾಂಕನ್ನು ಪಡೆದಿದೆ. 11 ಟೀಮ್ಗಳಲ್ಲಿ ಅತ್ಯುತ್ತಮ ಸ್ಟ್ರಾಂಗ್ ಟೀಮಾಗಿ RCB ಮುಂದೆ ಬಂದಿದೆ. ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ಕಾಶ್ಮೀರದ ಪೆಹಲ್ಗಾಮ್ ದಾಳಿಯ ನಂತರ 26 ಅಮಾಯಕ ಜನರ ಸಾವಿನ ಒಂದು ಪ್ರತೀಕಾರವಾಗಿ ಭಾರತ ಮೊದಲು ದಾಳಿಯನ್ನು ಮಾಡಿದೆ. ಆನಂತರ Pakistan ಮತ್ತೊಮ್ಮೆ ಪ್ರತಿದಾಳಿ ಮಾಡಿದೆ. ಇದೇ ಕಂಟಿನ್ಯೂ ಆಗಿ ಈಗ ಯುದ್ಧದ ಸನ್ನಿವೇಶ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ IPL ಪಂದ್ಯಗಳನ್ನು ನಡೆಸುವುದು ತುಂಬ ಕಷ್ಟ. ಯಾಕಂದರೆ IPL ಪಂದ್ಯ ನೋಡಲು ಸಾವಿರಾರು ಜನರು ಬರ್ತಾರೆ. ಭದ್ರತೆಯ ದೃಷ್ಟಿಯಿಂದ ಅವನ್ನೆಲ್ಲನೂ ಚೆಕ್ ಮಾಡಬೇಕು ಮತ್ತು ಅನೇಕ ಕಾರಣಗಳನ್ನು ನೀಡಿ IPL ಟೂರ್ನಿಯ ಉಳಿದ ಪಂದ್ಯಗಳನ್ನು ಮುಂದಕ್ಕೆ ಆಡಿಸ್ಬೋದಾ ಬೇಡವಾ ಅಂತ ಹೇಳಿ ಸದ್ಯಕ್ಕೆ IPL ಟೂರ್ನಿಯನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಕೇಂದ್ರ ಸರ್ಕಾರದ ಸೂಚನೆಯ ಮೇರೆಗೆ. RCB team ಕೂಡ ಈಗಷ್ಟೇ ಟ್ವೀಟ್ ಮಾಡಿದೆ, ನಮಗೆ ದೇಶ ಮೊದಲು ಆನಂತರ ಎಲ್ಲ, ದೇಶ ಮೊದಲು ಆನಂತರ ಮ್ಯಾಚ್ ಅಂತ ಕೂಡ RCB ಕೂಡ ಭಾರತೀಯ ಸೇನೆಗೆ, ಭಾರತೀಯ ಮಿಲಿಟ್ರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಪೋರ್ಟನ್ನು ಮಾಡಿದೆ. ನಾವು ಕೂಡ ಪ್ರತಿಯೊಬ್ಬ ಭಾರತೀಯರು ನಮ್ಮ ಬೆಂಬಲ, ನಮ್ಮ ಪ್ರೀತಿ, ನಮ್ಮ ಸಪೋರ್ಟನ್ನು ನಾವು ಭಾರತೀಯ ಯೋಧರಿಗೆ, ಭಾರತೀಯ ಸೇನೆ, ಭಾರತೀಯ ಮಿಲಿಟರಿಗೆ ಅವರ ಬೆಂಬಲವಾಗಿ ನಾವು ಸದಾಕಾಲ ನಿಲ್ಲಬೇಕು. ಯಾಕಂದರೆ ನಮ್ಮನ್ನು ಕಾಪಾಡೋಕ್ಕೋಸ್ಕರ ಅವರು ದೇಶದ ಗಡಿಯಲ್ಲಿ ನಿಂತು ಯುದ್ಧವನ್ನು ಮಾಡ್ತಾ ಇದ್ದಾರೆ ನಮ್ಮೆಲ್ಲರ ಸುರಕ್ಷತೆಗಾಗಿ. ಹಾಗಾಗಿ ಈ IPL ಟೂರ್ನಿಯನ್ನು ರದ್ದು ಮಾಡಿರೋದು ಒಂದು ಒಳ್ಳೆಯ ರೀಸನ್ ಈ ಒಂದು ಸಂದರ್ಭಕ್ಕೆ ಅಂತ ಹೇಳ್ಬೋದು. ಹಾಗಾಗಿ ಆದಷ್ಟು ಬೇಗ ಈ ಯುದ್ಧದ ಸನ್ನಿವೇಶ ಕಮ್ಮಿ ಆಗಲಿ, ಶಾಂತಿ ನೆಲೆಸಲಿ, Pakistan ಕ್ಕೆ ತಕ್ಕ ಪಾಠವನ್ನು ಭಾರತ ಸರ್ಕಾರ ನೀಡುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.